ಹಾಯ್, ನಾನು ನಿಮ್ಮ Kavya Raghu. Welcome back to my YouTube channel Kavya Raghu vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಎಲ್ಲ ನೋಟಿಫಿಕೇಷನು ಬರುತ್ತೆ. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ನನ್ನ ಚಾನಲ್ನಲ್ಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ, ಇದೇ ಮೊದಲನೇ ಸಲ ನನ್ನ ಚಾನಲ್ನ ನೋಡ್ತಾ ಇರೋರಾದರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಇವತ್ತು ನಾನು ಜಾಬ್ ಅಪ್ಡೇಟ್ ಯಾವುದ್ರ ಬಗ್ಗೆ ಕೊಡ್ತಾ ಇದ್ದೀನಪ್ಪ ಅಂತ ಅಂದರೆ, ಹೋಮ್ ಗಾರ್ಡ್ ಉದ್ಯೋಗದ ಬಗ್ಗೆ ಖಾಲಿ ಇರೋಂಥದ್ದು ಹೇಳ್ತಾ ಇದ್ದೀನಿ ನಾನು. ಒಟ್ಟು ಹುದ್ದೆಗಳು ಖಾಲಿ ಇರುವಂಥ ಹುದ್ದೆಗಳು 140 ಹುದ್ದೆಗಳು ಖಾಲಿ ಇರುವಂತಹದ್ದು. ಮಹಿಳೆಯರು ಮತ್ತು ಪುರುಷರು ಇಬ್ಬರೂ ಕೂಡ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಇನ್ನು ಎಜುಕೇಷನ್ ಏನಪ್ಪ ಕೇಳಿದ್ದಾರೆ ಅಂದರೆ, SSLC, PUC ಆಧಾರದ ಮೇಲೆ ನಿಮಗೆ ಈ ಹೋಮ್ ಗಾರ್ಡ್ ಜಾಬನ್ನು ಕೊಡಲಾಗುತ್ತೆ. ಮೆರಿಟ್ ಮೇಲೆ, ಎಕ್ಸಾಮ್ ಇರೋದಿಲ್ಲ ಇದಕ್ಕೆ. ಮೆರಿಟ್ ಮೇಲೆ, ನಿಮ್ಮ ಮೆರಿಟ್ ಮೇಲೆ ಮತ್ತು ನಿಮ್ಮ ದೈಹಿಕ ಫಿಟ್ನೆಸ್ ಮೇಲೆ ನಿಮಗೆ ಈ ಜಾಬನ್ನು ಕೊಡಲಾಗುತ್ತೆ. ಒಟ್ಟು ಹುದ್ದೆಗಳು 140 ಹುದ್ದೆಗಳು ಖಾಲಿ ಇದ್ದಾವೆ. ಇನ್ನು ಕರ್ನಾಟಕದಲ್ಲಿ ಎರಡು ಜಿಲ್ಲೆಗಳಲ್ಲಿ ಮಾತ್ರ ಈ ಹುದ್ದೆಗಳು ಖಾಲಿ ಇರುವಂಥದ್ದು. ಒಂದು ಕಾರವಾರ, ಇನ್ನೊಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಈ ಹುದ್ದೆಗಳು ಖಾಲಿ ಇರುವಂತಹದ್ದು. ಇನ್ನು ಏಜ್ ನೋಡೋದಿದ್ರೆ 18 ವರ್ಷದಿಂದ 45 ವರ್ಷದ ಒಳಗೆ ಇರುವಂಥವ್ರು ಯಾರು ಬೇಕಾದ್ರೂ ಇದು ಅರ್ಜಿಗೆ ಸಲ್ಲಿಸ್ಬೋದಾಗಿರುತ್ತೆ. ಇನ್ನು ಕೊನೆಯ ದಿನಾಂಕ ಬಂದು 3/3/2025, ಅಂದರೆ ಇದೇ ಮುಂದಿನ ತಿಂಗಳು ಮಾರ್ಚ್ 3ನೇ ತಾರೀಕು ಇದರ ಕೊನೆಯ ದಿನಾಂಕ ಆಗಿರುತ್ತೆ. ಯಾರೆಲ್ಲ ನಿಮ್ಮ ಹತ್ತಿರದ ಸೈಬರ್ ಸೆಂಟರಲ್ಲಿ ನೀವು ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾಕಪ್ಪ ಅಂತಂದರೆ ಇದು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸುವಂತಹದ್ದಲ್ಲ. ಆನ್ಲೈನಲ್ಲಿ ನೀವು ನಿಮ್ಮ ಪಕ್ಕದಲ್ಲಿರುವಂಥ ಸೈಬರ್ ಸೆಂಟರ್ಗೆ ಹೋಗಿ ಈ ಅರ್ಜಿಯ, ಈ ಹುದ್ದೆಯ ಬಗ್ಗೆ ನೀವು ಇನ್ಫಾರ್ಮೇಷನ್ನ ತಿಳ್ಕೊಬೋದು. ಬಟ್ ಇದು ಆಫ್ಲೈನ್ ಮುಖಾಂತರ, ಅಂದರೆ ನೀವೇ ಹೋಗಿ ಖುದ್ದಾಗಿ ಕಚೇರಿಗಳಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅದು ಯಾವ ಕಚೇರಿ ಅಂತ ನಾನು ಹೇಳ್ತೀನಿ. ಜಿಲ್ಲಾ ಸಮನ್ವೇಷಕ ಕಚೇರಿ ಕಾರವಾರ, ಜಿಲ್ಲಾ ಸಮನ್ವೇಷಕರ ಕಚೇರಿ ಕಾರವಾರದಲ್ಲಿ ನೀವು ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು. ಮತ್ತು ಇನ್ನೊಂದು ಜಿಲ್ಲಾ ಗೃಹ ರಕ್ಷಕ ದಳ ಗೃಹ ರಕ್ಷಕ ದಳ, ಇಲ್ಲಿ ಹೋಗಿ ನೀವು ಉತ್ತರ ಕನ್ನಡ ಜಿಲ್ಲೆ, ಇಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಅರ್ಜಿಯ ಫೀಸು ನೀವು ಸಲ್ಲಿಸ್ಬೇಕಾದ್ರೆ ಅಲ್ಲೇ ಹೇಳ್ತಾರೆ ನಿಮಗೆ ಅರ್ಜಿಯ ಫೀಸ್ ಎಷ್ಟಿರುತ್ತೆ ಅಂತ. ಈ ಅರ್ಜಿಯ ಅಪ್ಲಿಕೇಶನ್ ಫಾರ್ಮನ್ನು ನೀವು ಅಲ್ಲೇ ತೆಗೆದುಕೊಂಡು ಅಲ್ಲೇ ಫಿಲ್ ಮಾಡಿ ಅಲ್ಲೇ ಕೊಡುವಂತಹದ್ದು. ನೀವು ಎಲ್ಲಿ ಅರ್ಜಿಯನ್ನು ಫಿಲ್ ಮಾಡಿರ್ತೀರ ನಿಮಗೆ ಆ ಸರೌಂಡಿಂಗಲ್ಲೇ ನಿಮಗೆ ಹೋಮ್ ಗಾರ್ಡ್ ಸೆಕ್ಯೂರಿಟಿಯಾಗಿ ನಿಮ್ಮನ್ನು ಆಯ್ಕೆ ಮಾಡಿಕೊಳ್ಳುವಂತಹದ್ದು. ನಿಮಗೆ ಯಾವುದೇ ತರಹದ ಎಕ್ಸಾಮ್ ಇರೋದಿಲ್ಲ. ಫಿಟ್ನೆಸ್ ಎಕ್ಸಾಮ್, ಫಿಟ್ನೆಸ್ ಇರುತ್ತೆ. ಫಿಟ್ನೆಸ್ ಮತ್ತು ನಿಮ್ಮ SSLC, PUCಯ ಆಧಾರದ ಮೇಲೆ ನಿಮ್ಮನ್ನು ತೆಗೆದುಕೊಳ್ಳಲಾಗುತ್ತೆ. ಅಂಕದ ಆಧಾರದ ಮೇಲೆ ನಿಮ್ಮನ್ನು ತೆಗೆದುಕೊಳ್ಳಲಾಗುತ್ತೆ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.